Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ರೆಸಿಪಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದೇನಂತಂದರೆ ಮಿಕ್ಸರ್ ಮಾಡೋದನ್ನು, ಸಣ್ಣದಾದಂಥ ಮಿಕ್ಸರ್ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಏಕೆಂದರೆ ನಾನು ಪದೇ ಪದೇ ಮನೆಯಲ್ಲಿ ಮಾಡಿ ಪ್ರಾಕ್ಟೀಸ್ ಮಾಡಿ ನಾನು ಮಾಡಿ ಇಟ್ಕೊಂಡು ನಿಮಗೂ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲು ಹಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಹಂಗೆ ಮಾಡಿ ಬಿಡ್ತಾ ಇದ್ದೆ ವೀಡಿಯೋಸು. ಈಗ ನಾನು ಒಂದು ಹತ್ತು ಹದಿನೈದು ದಿನದಿಂದ ಈಚೆಗೆ ಓ ಆ ಥರ ಬಿಡಬಾರ್ದು, ನಾನು ಚೆನ್ನಾಗಿ ಮಾಡಿಬಿಡ್ಬೇಕು ಅನ್ನುವ ರೀತಿಯಲ್ಲಿ ನನಗೂ ಒಂದು ಸ್ವಲ್ಪ ಅರ್ಥ ಆಯಿತು, ಹೇಗೆ ಮಾಡಬೇಕು, ಹೇಗೆ ಬಿಡಬೇಕು ವೀಡಿಯೋಸನ್ನು ಅಂತ, ಅಡುಗೆಗಳು ಹೇಗೆ ಮಾಡಬೇಕು ಅಂತ. ಅದರಿಂದಾಗಿ ನಾನು ಒಳ್ಳೆ ಒಳ್ಳೆ ರೆಸಿಪೀಸನ್ನು ನಾನು ನೀಟಾಗಿ ಕಲಿತು ಅಡುಗೆ ಮಾಡಿ ನೋಡಿ ನಾನು ವೀಡಿಯೋಸನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ಇವತ್ತು ಬಂದು ಬಾದುಷಾ ಬಿಟ್ಟಿದ್ದೀನಿ, ತುಂಬ ಪರ್ಫೆಕ್ಟಾಗಿ ಬಂದಿದೆ. ನಾನು ಕೂಡ ಮನೇಲಿ ಮಾಡಿ ನೋಡಿ ತುಂಬಾ ಸಲ ಮಾಡಿ ನೋಡಿ ಬಿಟ್ಟಿದ್ದೀನಿ. ಅದೇ ಥರ ನೀವು ಮಾಡ್ಕೊಳ್ಳಿ. ಬಾದುಷಾ ಅಂತಂದರೆ ನೋಡಿ, ಇದು ಪಾಕ ತೆಗೆದಾಗ ಈ ರೀತಿ ಎರಡು ಬೆರಳಿಂದ ಪಾಕನ ಅಂದಾಗ ದಾರದ ಥರ ಬರುತ್ತೆ ಫ್ರೆಂಡ್ಸ್. ಅದೊಂದು ನಾನು ಮರ್ತಿದ್ದೀನಿ, ಸಾರಿ. ನೀವು ಕೂಡ ಅದನ್ನು ಈ ರೀತಿ ದಾರದ ಥರ ಬಂದಾಗ ನೀವು ಪಾಕನ ಸ್ಟವ್ ಆಫ್ ಮಾಡಿ. ಈಗ ನಾನು ಮಿಕ್ಸರನ್ನು ಸರಿಯಾದ ಅಳತೆಗಳಲ್ಲಿ ತುಂಬಾ ಚೆನ್ನಾಗಿ ಮಾಡಿ ತೋರಿಸಿದ್ದೀನಿ. ನೀವು ಅದೇ ಅಳತೆಗಳಲ್ಲಿ ಮಾಡಿಟ್ಕೊಳ್ಳಿ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕಂತಂದರೆ ಜಾಸ್ತಿ ಜಾಸ್ತಿ ಮಾಡಿ, ನೀವು ಕ್ವಾಂಟಿಟಿ ಜಾಸ್ತಿ ಜಾಸ್ತಿ ಹಾಕಿ ಮಾಡಿ ಇಟ್ಕೊಳ್ಳಿ. ಸ್ಟಾಕನ್ನು ಇಡ್ಬೋದು ಮಿಕ್ಸರು. ನೀವು ಬೇಕ್ರಿಗೆ ಹೋಗುವ ಹಾಗೆ ಇಲ್ಲ ಫ್ರೆಂಡ್ಸ್. ಅದ್ರ ಜೊತೆಗೆ ನೀವು ಕರ್ಬೇವಿನ ಸೊಪ್ಪು ಕೂಡ ಈ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಂದ್ರೆ ಹಾಕ್ಬೋದು. ನಾನು ಕರ್ಬೇವಿನ ಸೊಪ್ಪು ಹಾಕಿಲ್ಲ, ನೀವು ಮಾಡಿ ಹಾಕ್ಕೋಬೋದು ಫ್ರೆಂಡ್ಸ್. ಬನ್ನಿ ನೋಡೋಣ ಕಿಚನ್ಗೆ ಹೋಗಿ ಹೇಗೆ ಮಾಡಬೇಕು ಅಂತ. ಈಗ ಮಿಕ್ಸರನ್ನು ಮಾಡೋಣ.
ಈಗ ನಾವು ಸರಿಯಾದ ಅಳತೆಗಳಿಂದ ಮಿಕ್ಸರನ್ನು ರೆಡಿ ಮಾಡೋದನ್ನು ನೋಡೋಣ. ನೋಡಿ, ಈ ಗ್ಲಾಸಲ್ಲಿ ಕಡಲೆ ಹಿಟ್ಟನ್ನು ನಾನು ಎರಡು ಗ್ಲಾಸು ತೆಗೆದುಕೊಳ್ತಾ ಇದ್ದೀನಿ. ಒಂದು ಗ್ಲಾಸು ನೋಡಿ, ಇದೇ ಗ್ಲಾಸಲ್ಲಿ ತೆಗೆದಿಟ್ಟಿದ್ದೀನಿ. ಮತ್ತೆ ಒಂದು ಗ್ಲಾಸು, ಎರಡು ಗ್ಲಾಸು ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಎರಡು ಗ್ಲಾಸ್ ಕಡಲೆ ಹಿಟ್ಟಿಗೆ ಒಂದು ಗ್ಲಾಸು ಅಕ್ಕಿ ಹಿಟ್ಟನ್ನು ನಾವು ಸೇರಿಸ್ಬೇಕಾಗತ್ತೆ. ಒಂದು ಗ್ಲಾಸು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈಗ ಅಕ್ಕಿ ಹಿಟ್ಟಿಗೆ ನೋಡಿ, ಹಿಟ್ಟಿಗೆ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟಿಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ.
ಕಾಲು ಸ್ಪೂನು ಅರ್ಶಿನ ಪುಡಿ ಸೇರಿಸ್ತಾ ಇದ್ದೀನಿ. ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುಡಿ ಉಪ್ಪು ಎಷ್ಟು ಬೇಕೋ ಅಷ್ಟು ಸೇರಿಸ್ಬೇಕು. ಈಗ ಇದನ್ನು ನಾವು ಈ ಸೌಟಷ್ಟು ಬಿಸಿ ಆಯಿಲನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಮಾಡಿರುವಂತಹ ಆಯಿಲು. ಈಗ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಂತಂದರೆ ತುಪ್ಪ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಬಟರ್ ಕೂಡ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಆಯಿಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಯಿಲ್ ಮಿಕ್ಸ್ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಬಟರ್ ಮಿಕ್ಸ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಮಿಕ್ಸರು. ನೋಡಿ, ಆಯಿಲಲ್ಲಿ ಮಿಕ್ಸ್ ಮಾಡಿದಾಗ ಹಿಂಡಿದರೆ ಈ ರೀತಿ ಉಂಡೆ ಥರ ಬರಬೇಕು ಫ್ರೆಂಡ್ಸ್. ಅಷ್ಟು ಆಯಿಲನ್ನು ಹಾಕಬೇಕು. ಒಂದು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಸೇರಿಸಿದ್ದೀನಿ. ನೋಡಿ, ಈ ಸೌಟಲ್ಲಿ ನಾನು ಆಯಿಲ್ ಹಾಕಿದ್ದು. ಈಗ ನಾವು ಸ್ವಲ್ಪ ಬೆಚ್ಚಗಿರುವಂತಹ ನೀರು, ಅಂದರೆ ಸ್ವಲ್ಪ ಕಾಯಿಸಿರುವಂತಹ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಉಂಡೆ ಥರ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಸಾಫ್ಟಾಗಿ ಇರಬೇಕು, ತುಂಬಾ ಗಟ್ಟಿನೂ ಇರಬಾರ್ದು, ತುಂಬಾ ತೆಳ್ಳಗೂ ಇರಬಾರ್ದು. ಈ ರೀತಿ ಸಾಫ್ಟಾಗಿದ್ದರೆ ಸಾಕು ಫ್ರೆಂಡ್ಸ್. ಈಗ ನಾವು ಚಕ್ಲಿ ಒತ್ತೋದಕ್ಕೆ ಸ್ವಲ್ಪ ಆಯಿಲನ್ನು ಸವರ್ಕೊಳ್ಳೋಣ ಫ್ರೆಂಡ್ಸ್. ಈಗ ಆಯಿಲು ಬಿಸಿ ಆಗ್ತಾಯಿದೆ. ತುಂಬಾ ಸಾಫ್ಟಾಗಿ ನೆನೆಸ್ಬೇಕಾಗಿಲ್ಲ ಫ್ರೆಂಡ್ಸ್, ಚಕ್ಲಿ ಚಕ್ಲಿನ ಹಿಟ್ಟನ್ನು ನೆನೆಸ್ಬೇಕಾಗಿಲ್ಲ, ಆಗಿಂದಾಗಿಯೇ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನು ನಾನು ತುಂಬಿಸ್ತಾ ಇದ್ದೀನಿ ಹಿಟ್ಟನ್ನು. ಇದಕ್ಕೂ ಸ್ವಲ್ಪ ಆಯಿಲನ್ನು ಸವರೋಣ. ಆಯಿಲು ಬಿಸಿ ಆಗಿದೆಯಾ ಇಲ್ವಾ ನೋಡೋಣ. ಬಿಸಿ ಆಗಿದೆ. ಈಗ ನಾವು ಚಕ್ಲಿ ಒತ್ತೋಣ ಫ್ರೆಂಡ್ಸ್. ತುಂಬಾ ಗರಿ ಗರಿಯಾಗಿರುತ್ತೆ, ಪುಡಿ ಪುಡಿ ಆಗುತ್ತೆ ಫ್ರೆಂಡ್ಸ್ ಚಕ್ಲಿ. ನೋಡಿ ಎಷ್ಟು ಬೇಗ ಆಯಿತು ಅಂತ. ಈಗ ಇದನ್ನು ಮತ್ತೊಂದು ಕಡೆ ತಿರುಗಿಸೋಣ.
ನೋಡಿ ಫ್ರೆಂಡ್ಸ್, ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಪ್ಲೇಟ್ಗೆ ತೆಗೆಯೋಣ. ಈಗ ಮತ್ತೊಂದು ಸಲ ಬಿಡೋಣ. ಫ್ರೆಂಡ್ಸ್, ಎರಡು ಮೂರು ಸಲ ನಾನು ಮಾಡಿ ನೋಡಿ ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ಹಾಗೆ ಮಾಡ್ತಾ ಇರಲಿಲ್ಲ ನಾನು, ಆಗಿಂದಾಗಲೇ ಮಾಡಿ ಬಿಡ್ತಾ ಇದ್ದೆ. ಇವಾಗ ಚೆನ್ನಾಗಿ ಕಲಿತು ಮಾಡಿ ನಾನು ಬಿಡ್ತಾ ಇದ್ದೀನಿ ಫ್ರೆಂಡ್ಸ್ ವಿಡಿಯೋಸು. ನೀವು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ ಅಡುಗೆಗಳು. ಚಕ್ಲಿ ಬೇಯೋಷ್ಟರಲ್ಲಿ ನೋಡಿ ಬಿಟ್ಕೊಂಡ್ಬಿಡುತ್ತೆ, ಆಯಿಲ್ ಬಿಟ್ಟು ಬಿಡುತ್ತೆ. ಆಗ ತೆಗೆದು ಬಿಡಬೇಕು. ಈ ರೀತಿ ಎಲ್ಲ ನಾವು ಮಿಕ್ಸರನ್ನು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಆಫ್ ಸಿಮ್ಮಲ್ಲಿ ಇಟ್ಕೊಂಡ್ರೆ ಚಕ್ಲಿ ಒಳ್ಳೆ ಕಲರ್ಫುಲ್ಲಾಗಿ ಬರುತ್ತೆ. ಜಾಸ್ತಿ ಫ್ಲೇಮ್ ಜಾಸ್ತಿ ಇಡಬೇಡಿ ಸ್ಟವ್ವು. ಆಯಿತು ಫ್ರೆಂಡ್ಸ್, ಚಕ್ಲಿ ಎಲ್ಲ ಮಾಡಿದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಸ್ವಲ್ಪ ಹಿಟ್ಟಿಗೆ ಎಷ್ಟು ಖಾರ ಮಿಕ್ಸರ್ ಆಗಿದೆ ಅಂತ ನೀವೇ ನೋಡಿ. ಬಹಳ ಟೇಸ್ಟ್ ಆಗಿರುತ್ತೆ. ನೀವು ಬೇಕ್ರಿಗೆ ಹೋಗಿ ತಂದು ಕೊಡುವ ಹಾಗೆ ಇಲ್ಲ, ಮಕ್ಕಳಿಗೆ ಮನೆಯಲ್ಲೇ ಮಾಡಿ ಸ್ಟಾಕ್ ಇಟ್ಕೊಂಡು ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ನೋಡಿ, ಇದು ಪುಡಿ ಪುಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಸುಮ್ಮನೆ ಹಂಗಂದರೆ ಸಾಕು, ಪುಡಿ ಪುಡಿ ಆಗುತ್ತೆ. ನೀವು ಎಷ್ಟು ಪುಡಿ ಬೇಕಾದರೂ ಮಾಡ್ಬೋದು, ಅಷ್ಟು ಪುಡಿ ಪುಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಆಗಿರುತ್ತೆ. ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ. Thank you friends. ನಾನು ಯಾವ ಕ್ವಾಂಟಿಟಿ ಹೇಳಿದ್ದೀನೋ ಅದೇ ರೀತಿ ನೀವು ತಗೊಳ್ಳಿ. ಒಂದು ಕೆ ಜಿ ತಗೋಬೇಕಂತಂದರೆ ಒಂದು ಕೆ ಜಿ ಹಿಟ್ಟಿಗೆ ನೀವು ಅರ್ಧ ಕೆ ಜಿ ಅಕ್ಕಿ ಹಿಟ್ಟನ್ನು ಸೇರಿಸ್ಬೋದು. ಒಂದು ಕೆ ಜಿ ಕಡಲೆ ಹಿಟ್ಟಾದರೆ ಅರ್ಧ ಕೆ ಜಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ಜಾಸ್ತಿ ಮಾಡಬೇಕಾದವರು ಸ್ವಲ್ಪ ಆಯಿಲನ್ನು ಕೂಡ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಉಪ್ಪು ಖಾರ ಎಲ್ಲನೂ ಕೂಡ ನೋಡಿ ಹಾಕ್ಕೊಳ್ಳಿ. ಕೆಲವರು ಅಜ್ವೈನ್ ಕೂಡ ಹಾಕ್ತಾರೆ. ನಾನು ಅಜ್ವೈನ್ ಹಾಕಲಿಲ್ಲ, ಅದೊಂಥರ ವಾಸನೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಜೀರಿಗೆ ಹಾಕಿದ್ದೀನಿ. ನಾನು ಜೀರಿಗೆ ಹಾಕಿದ್ದೀನಿ, ಅದರಿಂದ ನನಗೆ ಸ್ಮೆಲ್ ಚೆನ್ನಾಗಿರುತ್ತೆ. ನಿಮಗೆ ಅಜ್ವೈನ್ ಬೇಕು ಅಂತಂದರೆ ಅಜ್ವೈನ್ ಕೂಡ ಹಾಕ್ಕೋಬೋದು. ಅದು ಸ್ಮೆಲ್ ಒಂಥರ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಕಿಲ್ಲ ಅಷ್ಟೇ ಫ್ರೆಂಡ್ಸ್. ಈಗ ನಾವು ಈ ಮಿಕ್ಸರನ್ನು ತಿನ್ನೋಣ ಫ್ರೆಂಡ್ಸ್. ಬನ್ನಿ ಎಲ್ಲರೂ ಮನೆಯಲ್ಲಿ ಮಾಡಿ ಎಲ್ಲರೂ ತಿನ್ನೋಣ.